ಯಾಕೆ, ಏನಾಯ್ತು?
ಅಯ್ಯೋ, ನಮ್ಮ ಪ್ರದೇಶದಲ್ಲಿನ ಜನರು ಇದ್ದಾರಲ್ಲ, ಅವರು ನೀರು ನಿಲ್ಲದಂತೆ ನೋಡ್ಕೊಳ್ತಾ ಇದ್ದಾರೆ. ಸ್ವಚ್ಛತೆ ಬಗ್ಗೆ ಗಮನ ಕೊಡ್ತಿದ್ದಾರೆ.
ಇದು ಹೇಗೆ ಸಾಧ್ಯ?
ಆರೋಗ್ಯ ಇಲಾಖೆಯವರು ನಾವು ಕಚ್ಚೋದ್ರಿಂದ ಹರಡೋ ಕಾಯಿಲೆಗಳ ಬಗ್ಗೆ ಮುಂಜಾಗ್ರತೆ ಹಾಗೂ ನಿಯಂತ್ರಣದ ಬಗ್ಗೆ ಜನರಲ್ಲಿ, ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ. ಅದಲ್ಲದೆ ಮನೆ ಮನೆ ಭೇಟಿ ನೀಡಿ ಸ್ವಚ್ಛತೆ ಬಗ್ಗೆ ತಿಳಿಸ್ತಾ ನಮ್ಮ ಸಂತತಿಯನ್ನ ನಾಶ ಮಾಡ್ತಿದ್ದಾರೆ.
ಅಂದ್ರೆ?
ನಾವೆಲ್ಲ ಇಷ್ಟು ಕಷ್ಟಪಟ್ಟು ಮೊಟ್ಟೆ ಇಟ್ಟು, ಮೊಟ್ಟೆ ಲಾರ್ವಾ ಆಗಿ, ಲಾರ್ವಾ ಪ್ಯೂಪ ಆಗಿ, ಪ್ಯೂಪ ಸೊಳ್ಳೆ ಆಗುವ ಹಂತ ಎಷ್ಟು ಕಷ್ಟ ಅಂತ ಈ ಮನುಷ್ಯರಿಗೇನು ಗೊತ್ತು? ಒಂದೇ ಕ್ಷಣಕ್ಕೆ ನಮ್ಮ ಮೊಟ್ಟೆಗಳನ್ನ ನಾಶ ಮಾಡಿ ಸೊಳ್ಳೆಗಳ ಸಂತತಿಯನ್ನೇ ನಾಶ ಮಾಡ್ಬಿಡ್ತಾರೆ. ಏನಪ್ಪಾ ಮಾಡೋದೀಗ?
ಅವರ ಟಾರ್ಗೆಟ್ಟೇ ನಮ್ಮಗಳ ಮೊಟ್ಟೆ ಮತ್ತು ಮರಿಗಳಿರುವ ತಾಣಗಳನ್ನ ನಾಶಪಡಿಸೋದು. ಇಷ್ಟೆಲ್ಲ ಎಚ್ಚೆತ್ತು ಜನರು ಮುಂಜಾ.